om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ತಮಗೆ ಈ ಮುರಳಿ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುರಳಿಗಳ ನೋಟಿಫಿಕೇಷನ್ ತಮಗೆ ಸಿಗ್ತಾ ಇರುವುದು. ಮುರಳಿಯ ಮುಖ್ಯ ಸಾರಾಂಶ. ವಾಣಿ ಡೇಟು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಶೀರ್ಷಿಕೆ: ಪವಿತ್ರತೆಯ ಕಿರೀಟ, ಆತ್ಮಿಕ ರಾಯಲ್ಟಿ ಮತ್ತು ಘನತೆ. ಮುರಳಿಯ ಮುಖ್ಯ ಸಾರಾಂಶ. ಸಂಪೂರ್ಣ ಪವಿತ್ರತೆಯಿಂದ ಆತ್ಮಿಕ ಘನತೆಯ ಅನುಭವ ಮಾಡಿ. ನಿಮ್ಮ ಜ್ಞಾನ ಸೂರ್ಯ ಸ್ವರೂಪನು ಇಮರ್ಜ್ ಮಾಡಿ. ಸರಳ ಅರ್ಥಗರ್ಭಿತ ವಿವರಣೆ. ಇಂದು ಬಾಪ್ದಾದ ಹೇಳುತ್ತಾರೆ, ಪವಿತ್ರತೆ ಅಂದರೆ ಆತ್ಮಿಕ ರಾಯಲ್ಟಿಯ ಬುನಾದಿ. ನಿಮ್ಮ ತಲೆಯ ಮೇಲೆ ಬೆಳಕಿನ ಕಿರೀಟ ಹೊಳೆಯುತ್ತಿರುವಂತೆ ಅನುಭವಿಸಿ. ಇದು ಪವಿತ್ರ ಜೀವನದ ಪ್ರಕಾಶ, ಬ್ರಾಹ್ಮಣರ ರಾಯಲ್ಟಿ. ಅನಾದಿ, ಆದಿ, ಮಧ್ಯ, ಅಂತ್ಯದ ಡ್ರಿಲ್ಲು. ಬಾಬಾ ನಿಮಗೆ ನಾಲ್ಕು ಕಾಲಗಳ ಪರಿಕ್ರಮಣ ಮಾಡಿಸುತ್ತಾರೆ. ಅನಾದಿ ಕಾಲ, ನೀವು ಹೊಳೆಯುವ ದಿವ್ಯ ನಕ್ಷತ್ರರು, ಅಸಂಖ್ಯ ನಕ್ಷತ್ರಗಳ ನಡುವೆ ವಿಶೇಷವಾಗಿ ಹೊಳೆಯುವವರು. ಆದಿಕಾಲ ಸತ್ಯಯುಗ, ದೇವತೆಗಳ ರಾಯಲ್ಟಿ, ಘನತೆ, ಮೃದು ಸೌಮ್ಯದ ಸ್ವರೂಪ, ಪ್ರೇಮ, ಶಾಂತಿ, ದಿವ್ಯತೆಯ ರೂಪ. ಮಧ್ಯಕಾಲ ಭಕ್ತಿಯುಗ, ಜನರು ನಿಮ್ಮ ಪೂಜ್ಯ ಚಿತ್ರಗಳನ್ನು ನಿರ್ಮಿಸಿ ಪೂಜೆ ಮಾಡುತ್ತಾರೆ. ನಿಮ್ಮ ರೂಪವು ಭಕ್ತರಿಗೆ ಪ್ರೇರಣೆ. ಅಂತ್ಯಕಾಲ ಸಂಗಮ ಯುಗ. ಈ ಕಾಲದಲ್ಲಿ ನಿಮಗೆ ಪರಮಾತ್ಮ ಪಾಲನೆ, ಜ್ಞಾನ, ಪ್ರೀತಿ ಮತ್ತು ವಿಶ್ವ ಸೇವೆಯ ಅಧಿಕಾರ ದೊರಕಿದೆ. ಈ ಎಲ್ಲ ನಾಲ್ಕು ಕಾಲಗಳಲ್ಲಿ ನಿಮ್ಮ ಶ್ರೇಷ್ಠತೆಯ ಮೂಲ ಪವಿತ್ರತೆ. ಪವಿತ್ರತೆಯ ಕನ್ನಡಿಯಲ್ಲಿ ಪರಿಶೀಲನೆ. ಬಾಪ್ದಾದ ಕೇಳುತ್ತಾರೆ, ನಿಮ್ಮ ಪವಿತ್ರತೆಯ ಪರ್ಸೆಂಟ್ ಎಷ್ಟು? ಪವಿತ್ರತೆ ಎಂದರೆ ಕೇವಲ ಬ್ರಹ್ಮಚರ್ಯವಲ್ಲ, ಪೂರ್ಣ ಪವಿತ್ರತೆ, ಮನ, ವಚನ, ಕರ್ಮ, ಸಂಬಂಧ, ಸಂಪರ್ಕ, ಆಲ್ ಪ್ಯೂರ್. ಪರಿಶೀಲನೆಗಾಗಿ ವೃತ್ತಿ, ಆಟಿಟ್ಯೂಡ್, ಪ್ರತಿಯೊಬ್ಬರ ಮೇಲೂ ಶುಭ ಭಾವನೆ, ಶುಭ ಕಾಮನೆ. ದೃಷ್ಟಿ, ವಿಷನ್, ಎಲ್ಲರನ್ನೂ ಆತ್ಮರೂಪದಲ್ಲಿ ನೋಡುವುದು. ಕೃತಿ, ಆ್ಯಕ್ಷನ್, ಕರ್ಮದಲ್ಲಿ ದುಃಖ ತೆಗೆದುಕೊಳ್ಳದೆ ಸಂತೋಷ ಕೊಡುವುದು. ದುಃಖವನ್ನು ಯಾಕೆ ತೆಗೆದುಕೊಳ್ಳುತ್ತೀರಿ? ಬಾಪ್ದಾದ ಹಾಸ್ಯಾಸ್ಪದವಾಗಿ ಕೇಳುತ್ತಾರೆ, ಯಾರಾದರೂ ನಿಮಗೆ ಕೆಟ್ಟ ವಸ್ತು ಕೊಟ್ಟರೆ ನೀವು ತೆಗೆದುಕೊಳ್ಳುವುದಿಲ್ಲ. ಆಗ ದುಃಖ, ನಿಂದನೆ, ಟೀಕೆಗಳನ್ನು ಏಕೆ ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತೀರಿ? ನಿಮ್ಮ ಟೈಟಲ್ ಸಹನಶೀಲ ದೇವಿ, ಸಹನಶೀಲ ದೇವ. ದುಃಖವನ್ನು ತೆಗೆದುಕೊಳ್ಳದೆ ಪರಿವರ್ತನೆ ಮಾಡಿ. ನಾನು ಎಂಬ ಶಬ್ದದ ಪರಿವರ್ತನೆ. ನಾನು ಎಂದು ಬಂದಾಗ ಸಮಾನ, ಸೆಲ್ಫ್ ರೆಸ್ಪೆಕ್ಟ್ ಸ್ಮರಣೆಗೆ ತರುವಂತಹ ಅಭ್ಯಾಸ ಮಾಡಿ. ನಾನು ಶ್ರೇಷ್ಠ ಆತ್ಮ, ನಾನು ಸಿಂಹಾಸನಾಧಿಕಾರಿ, ನಾನು ವಿಶ್ವ ಕಲ್ಯಾಣಿ.
ನಾನು ಪವಿತ್ರ ಬ್ರಾಹ್ಮಣ ಆತ್ಮ. ಹೇಗೆ ನನ್ನ ಬಾಬಾ ಸಹಜವಾಗಿದೆ, ಹೀಗೆ ನಾನು ಶ್ರೇಷ್ಠ ಆತ್ಮ ಸಹಜವಾಗಲಿ. ಅಚಾನಕ್ ಎವರ್ ರೆಡಿ ಅಲರ್ಟ್. ಸಮಯ ಪ್ರಕೃತಿ ಸವಾಲು ಮಾಡುತ್ತಿವೆ, ಅದಕ್ಕಾಗಿ ಅಚಾನಕ್ಗೆ ಸಿದ್ಧ, ಎವರ್ ರೆಡಿ ಸ್ಥಿತಿ. ಕಾಳಜಿ, ಜಾಗ್ರತೆ, ಯೋಗ ಶಕ್ತಿ ಸದಾ ಸಕ್ರಿಯ. ಶಾಂತಿ ಶಕ್ತಿ ಪ್ರಯೋಗ. ಹೇಗೆ ಸೂರ್ಯನ ಕಿರಣಗಳು ನೀರು ಒಣಗಿಸುತ್ತವೆ ಮತ್ತು ಮಳೆಯನ್ನು ಸುರಿಸುತ್ತವೆ, ಹೀಗೆ ನಿಮ್ಮ ಶಾಂತಿ ಶಕ್ತಿಯನ್ನು ಅನ್ಯರ ಮೇಲೆ ಪರಿಣಾಮಕಾರಿಯಾಗಿ ಹರಡರಿ. ಮುಖ್ಯ ಜ್ಞಾನ ರತ್ನಗಳು. ಪವಿತ್ರತೆ ಆತ್ಮಿಕ ಘನತೆಯ ಬುನಾದಿ. ತಲೆಯ ಮೇಲಿನ ಪ್ರಕಾಶ ಕಿರೀಟ ಪವಿತ್ರತೆಯ ಸಂಕೇತ. ಬ್ರಾಹ್ಮಣರು ಆತ್ಮಿಕ ರಾಯಲ್ಟಿಯವರೇ. ಅನಾದಿ ಕಾಲದಲ್ಲಿ ದಿವ್ಯ ನಕ್ಷತ್ರಗಳು, ಸತ್ಯುಗದಲ್ಲಿ ದೇವತಾ ರಾಯಲ್ಟಿ, ಭಕ್ತಿಗೆ ಪೂಜ್ಯ ರೂಪ, ಸಂಗಮಯುಗದಲ್ಲಿ ಪರಮಾತ್ಮನ ಡೈರೆಕ್ಟ್ ಪಾಲನೆ. ಪವಿತ್ರತೆ ಜನ್ಮಸಿದ್ಧ ಅಧಿಕಾರ. ವೃತ್ತಿ, ದೃಷ್ಟಿ, ಕೃತಿ ಪವಿತ್ರತೆಯ ಮೂರು ಕನ್ನಡಿಗಳು. ದುಃಖವನ್ನು ತೆಗೆದುಕೊಳ್ಳಬೇಡಿ, ಪರಿವರ್ತನೆ ಮಾಡುವುದು ರಾಜಯೋಗಿಯ ಶಕ್ತಿ. ಸಹನಶೀಲ ದೇವಿ ದೇವ ಸ್ವಮಾನ, ನಾನು ಅನ್ನು ಸ್ವಮಾನಕ್ಕೆ ಜೋಡಿಸಿ. ನನ್ನ ಬಾಬಾ ಅಭ್ಯಾಸ ಪ್ರತಿಫಲ ತಂದಿತು. ಅಚಾನಕ್ ಎವರೆಡಿ ಸ್ಥಿತಿ ಅಗತ್ಯ. ಸಮಯ ಪ್ರಕೃತಿಯ ಚಾಲೆಂಜ್ಗಳು, ಶಾಂತಿ ಶಕ್ತಿಯ ಪ್ರಯೋಗ, ರಾಜಯೋಗ ಶಕ್ತಿ ವಾಯುಮಂಡಲದಲ್ಲಿ ಹರಡುವ ಸಾಮರ್ಥ್ಯ. ಬ್ರಾಹ್ಮಣರು ವಿಶ್ವಕ್ಕೆ ಮುಕ್ತಿ, ಜೀವನ್ಮುಕ್ತಿ ನೀಡುವವರು. ಸಂಪೂರ್ಣ ಪವಿತ್ರತೆ, ಸಂಪೂರ್ಣ ಘನತೆ. ಮುರಳಿಯ ಮುಖ್ಯ ಸಾರಾಂಶ. ಪವಿತ್ರ ಜೀವನವೇ ನಿಮ್ಮ ಆತ್ಮಿಕ ಕಿರೀಟ. ನೀವು ಅನಾದಿಯಿಂದಲೇ ಹೊಳೆಯುವ ನಕ್ಷತ್ರರು. ಆದಿಕಾಲದಲ್ಲಿ ದೇವತೆಗಳು, ಮಧ್ಯಕಾಲದಲ್ಲಿ ಪೂಜ್ಯರು, ಸಂಗಮಯುಗದಲ್ಲಿ ಪರಮಾತ್ಮನ ಮಕ್ಕಳಾಗಿದ್ದೀರಿ.
ಈ ನಾಲ್ಕು ಕಾಲಗಳಲ್ಲಿ ನಿಮ್ಮ ಶ್ರೇಷ್ಠ ಗಣ್ಯತೆ, ಘನತೆ ಒಂದೇ ಆಧಾರದ ಮೇಲೆ ನಿಂತಿದೆ, ಪವಿತ್ರತೆ. ನಿಮ್ಮ ವೃತ್ತಿ, ದೃಷ್ಟಿ, ಕೃತಿ ಇವುಗಳಲ್ಲಿಯೂ ಪವಿತ್ರತೆ ಬೆಳಕು ಇರಲಿ. ದುಃಖವನ್ನು ತೆಗೆದುಕೊಂಡ್ರೆ ಘನತೆ ಕುಗ್ಗುತ್ತದೆ. ನಿಮ್ಮ ಸ್ವಮಾನ ಸಹನಶೀಲ ದೇವಿ ದೇವ, ನನ್ನ ಬಾಬಾ ಮತ್ತು ನಾನು ಶ್ರೇಷ್ಠ ಆತ್ಮ,
ಇವೇ ನಿಮ್ಮ ಅಚಾನಕ್ ಎವರೆಡಿ ಸ್ಥಿತಿಯ ಶಕ್ತಿ. ಶಾಂತಿ ಶಕ್ತಿಯನ್ನು ಸೂರ್ಯನಂತೆ ಎಲ್ಲ ಕಡೆ ಹಂಚಿ. ನೀವು ವಿಶ್ವ ಸೇವಕರು, ವಿಶ್ವ ಕಲ್ಯಾಣಕ್ಕಾಗಿ ಬಂದಿರುವ ಬ್ರಾಹ್ಮಣ ಆತ್ಮರು. ಈ ಮುರಳಿ ತಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ಹೆಚ್ಚಿನ ಮುರಳಿಗಳ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.